ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಅತ್ಯಂತಬಾಲಂ ಅತಸೀ ಸಮಪ್ರಕಾಶಂ ದಿಗ್ವಾಸನಂ ಕನಕಭೂಷಣಭೂಷಿತಾಂಗಂ ವಿಸೃಸ್ತಕೇಶಂ ಅರುಣಾಧರಂ ಆಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರೀ ಜಿ.ಎಲ್. ಆಚಾರ್ಯ ಪುತ್ತೂರು ಅವರ ಶತಮಾನದ ಸ್ಮರಣೆ ಇವತ್ತು ಸನ್ನಿಧಿಯಲ್ಲಿ ಎಲ್ಲ ಗಣ್ಯ ಅತಿಥಿಗಳ, ಅವರ ಕುಟುಂಬಸ್ಥರ, ಅವರ ಅಭಿಮಾನಿಗಳ ಉಪಸ್ಥಿತಿಯೊಂದಿಗೆ ನಡೀತಾ ಇದೆ. ಕೆಲವೊಮ್ಮೆ ಕೆಲವರಿಗೆ ಒಂದು ಜಿಜ್ಞಾಸೆ ಬರಬಹುದು, ಎಡನೀರು ಮಠದಲ್ಲಿ ಸ್ವಾಮೀಜಿಯವರು ಯಾಕೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಅಂದಾಗಿ. ಅದರ ಕುರಿತು ಪ್ರಸ್ತಾವನೆಯಲ್ಲಿ ಬಲರಾಮಾಚಾರ್ಯರು ತಿಳಿಸಿದರೂ ಕೂಡ ಒಂದು ಮೂರು ಕಾರಣಗಳಿಂದ ಈ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಒಂದು, ಜಿ.ಎಲ್. ಆಚಾರ್ಯರಿಗೆ, ಅವರ ಕುಟುಂಬಕ್ಕೆ ಮತ್ತು ಎಡನೀರು ಮಠಕ್ಕೆ ಇದ್ದಂತಹ ಮತ್ತು ಈಗ ಇರುವಂತಹ ಒಂದು ಸಂಬಂಧ. ಎರಡನೇದಾಗಿ ಜಿ.ಎಲ್. ಆಚಾರ್ಯರು ಹೊಂದಿದ್ದಂತಹ ದೊಡ್ಡ ಅವರೊಂದು ವ್ಯಕ್ತಿತ್ವ. ಮೂರನೇದಾಗಿ ವೈಯಕ್ತಿಕವಾಗಿ ಆ ಕುಟುಂಬದೊಂದಿಗೆ ನನಗಿದ್ದಂಥ ಒಂದು ಸಂಬಂಧ. ಪುತ್ತೂರು ವಿವೇಕಾನಂದ ಕಾಲೇಜಿನಲ್ಲಿ ನನ್ನ ಪದವಿ ತರಗತಿಯನ್ನು ಅಭ್ಯಾಸ ಮಾಡುವಂತಹ ಕಾಲದಲ್ಲಿ ಆ ಮನೆಯೊಂದಿಗೆ ನಾನು ಕಳೆದಂತಹ ಆ ದಿನಗಳಿಗೆ ಇದ್ದಂತಹ ಒಂದು ಸಂಬಂಧ. ಅವರ ಮನೆಯಲ್ಲಿ 3 ವರ್ಷ ಇದ್ದೆ ಅನ್ನುವಂತಹ ಕಾರಣದಿಂದ ಆ ಋಣವನ್ನು ಕಡಿದುಕೊಳ್ಳಿಕ್ಕೆ ಈ ಕಾರ್ಯಕ್ರಮ ಮಾಡ್ತಾ ಇಲ್ಲ. ಯಾಕೆಂದರೆ ನಾವು ಸ್ವಾಮಿಗಳು ಋಣವನ್ನೆಲ್ಲ ಕಡಿದುಕೊಂಡೇ ಸ್ವಾಮಿಗಳಾಗೋದು. ಆದರೆ ಜಿ.ಎಲ್. ಆಚಾರ್ಯರ ಆ ನೆನಪುಗಳನ್ನು ನಮಗೆ ಕಡಿದುಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನೆನಪುಗಳೇ ಹಾಗೆ, ಅದಕ್ಕೆ ಕಡಿದುಕೊಳ್ಳುವ ಗುಣಗಳಿಲ್ಲ, ಅದಕ್ಕೆ ಕಾಡುವಂತಹ ಗುಣವಿರುವುದು. ಆದ್ದರಿಂದ ಇವತ್ತು ಜಿ.ಎಲ್. ಆಚಾರ್ಯರು ಎಲ್ಲರಿಗೂ ಕೂಡ ಒಂದು ನೆನಪಾಗಿ ಇವತ್ತು ಕಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಸರ್ವೇ ಸಾಧಾರಣವಾಗಿ ಸಮಾಜದಲ್ಲಿ ಬದುಕ್ತಾರೆ. ಆದರೆ ಕೆಲವೊಮ್ಮೆ ಕೆಲವು ವ್ಯಕ್ತಿಗಳು ಆ ಬದುಕಿನ ನಂತರವೂ ಸಮಾಜದ ಮಧ್ಯೆ ಒಂದು ನೆನಪಾಗಿ ಬಾಳ್ತಾ ಇರ್ತಾರೆ. ಆ ನಿಟ್ಟಿನಲ್ಲಿ ಜಿ.ಎಲ್. ಆಚಾರ್ಯರು ನಾವಿವತ್ತು ಬಹಳ ನೆನಪಿಸಬೇಕಾದಂತಹ ಮತ್ತು ಎಲ್ಲರ ಮಧ್ಯೆ ಆಗಾಗ ನೆನಪನ್ನು ಮಾಡ್ತಾ ಇರುವಂಥ ಒಂದು ವ್ಯಕ್ತಿತ್ವ.
ಇವತ್ತು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದಂತಹ ಡಿ ಸದಾನಂದ ಗೌಡರು ಬಹಳ ವಿಸ್ತಾರವಾಗಿ ಅವರ ಸಂಬಂಧವನ್ನು, ಅವರ ವ್ಯಕ್ತಿತ್ವವನ್ನು ಹೇಳಿದರು. ಆ ನಂತರದಲ್ಲಿ ಸಂಸ್ಮರಣಾ ಭಾಷಣ ಮಾಡಿದವರು ಮಠಕ್ಕೆ ಆತ್ಮೀಯರಾದಂಥ ಶಕುಂತಲಾ ಶೆಟ್ಟಿ ಎಲ್ಲರೂ ಕೂಡ ಅವರ ವ್ಯಕ್ತಿತ್ವದ ಬಗ್ಗೆ ಮಾತಾಡಿದರು. ಇವತ್ತು ಒಬ್ಬ ಮನುಷ್ಯ ಆ ಮಟ್ಟದಲ್ಲಿ ಗುರುತಿಸಿಕೊಳ್ಳಬೇಕಿದ್ದರೆ ಅವರು ಬದುಕಿದ್ದಂತಹ ಕಾಲದಲ್ಲಿ ಅವರು ಯಾವ ರೀತಿಯಾದಂತಹ ಸಾಮಾಜಿಕವಾದಂತಹ, ಸಾಂಸ್ಕೃತಿಕವಾದಂತಹ ಮತ್ತು ಧಾರ್ಮಿಕವಾದಂತಹ ಒಂದು ಬದ್ಧತೆಯನ್ನು ಇಟ್ಟುಕೊಂಡು ಸಮಾಜದೊಂದಿಗೆ ಸ್ಪಂದಿಸಿದ್ದಾರೆ ಅನ್ನೋದು ನಮಗೆ ಅರ್ಥ ಆಗ್ತದೆ. ಒಬ್ಬ ವ್ಯಕ್ತಿಯಲ್ಲಿ ಮುಗ್ಧತೆ ಮತ್ತು ವ್ಯಾವಹಾರಿಕತೆ ಜೊತೆಯಲ್ಲಿರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ಜಿ.ಎಲ್.ಆಚಾರ್ಯರಲ್ಲಿ ನಾವು ಮುಗ್ಧತೆಯನ್ನು ಕಾಣ್ಬೋದು, ವ್ಯಾವಹಾರಿಕತೆಯನ್ನು ಕಾಣ್ಬೋದು. ಆದರೆ ಆ ವ್ಯಾವಹಾರಿಕತೆ ಬರೀ ವ್ಯವಹಾರಕ್ಕೆ ಮಾತ್ರ ಸೀಮಿತವಾಗಿ ಬಾಕಿ ಸಂದರ್ಭಗಳಲ್ಲಿ ಅವರ ಆ ಮುಗ್ಧ ಮನಸ್ಸು, ಅವರ ಸ್ವಚ್ಛವಾದಂಥ ಒಂದು ಮನಸ್ಸು, ಆ ಕಾರಣದಿಂದ ಅವರು ಸಮಾಜದೊಂದಿಗೆ ಬೆರೆಯುವುದನ್ನು ಮತ್ತು ಎಲ್ಲ ಸ್ತರದ ಜನಗಳನ್ನು ಪ್ರೀತಿಸುವುದನ್ನು ನಾವು ಕಾಣಬಹುದು. ಈಗಾಗಲೇ ನಾರಾಯಣ ಭಟ್ರು ಅವರ ಭಾಷಣದಲ್ಲಿ ಹೇಳಿದರು, ಯಾವುದೇ ಕಾರಣಕ್ಕೆ ಸಾಮಾಜಿಕ ಕಾರ್ಯಗಳಿರ್ಬೋದು, ಸಾಂಸ್ಕೃತಿಕವಾದಂತಹ ಕಾರ್ಯಗಳಿರ್ಬೋದು ಅಥವಾ ಧಾರ್ಮಿಕವಾದಂತಹ ವಿಷಯಗಳಿರ್ಬೋದು, ದೇಹಿ ಅಂದು ಬಂದವರಿಗೆ ಯಾವತ್ತೂ ಅವರು ಅಂತೆಯೇ ಬರಿಗೈಯಲ್ಲಿ ಕಳಿಸಿದವರಲ್ಲ. ಯಾವತ್ತೂ ಆ ರೀತಿಯಲ್ಲಿ ಒಬ್ಬರು ದಾನ ಮಾಡ್ತಾ ಇದ್ದರೆ ಎಲ್ಲರೂ ಕೂಡ ಅವರಲ್ಲಿಗೆ ಹೋಗ್ತಾರೆ. ಜಿ.ಎಲ್.ಆಚಾರ್ಯ ಕೂಡ ಹಾಗೆ ಪ್ರಥಮವಾಗಿ ಪುತ್ತೂರು ಇರ್ಬೋದು, ಆ ನಂತರದ ಕಾಸರಗೋಡು ಭಾಗಗಳಿರ್ಬೋದು, ಯಾವುದೇ ರೀತಿಯ ದೇವಸ್ಥಾನಗಳು ಜೀರ್ಣೋದ್ಧಾರ ಆದರೂ ಕೂಡ ಜಿ.ಎಲ್.ಆಚಾರ್ಯರಿಗೆ ಬಂದು ಆ ಕಾರ್ಯಕ್ರಮಕ್ಕೆ ನೆರವನ್ನು ನೀಡುವಂತೆ ಮತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಅವರ ನೆರವನ್ನು ಕೇಳ್ತಾ ಇದ್ದದ್ದು ಸಹಜ. ಹಾಗೆ ಬಂದವರಿಗೆ ನಮ್ಮಿಂದ ಆದಂತಹ ನೆರವನ್ನು ನೀಡಿಕೊಂಡು ಸಮಾಜದಲ್ಲಿ ಒಬ್ಬ ಆದರ್ಶ ವ್ಯಕ್ತಿಯಾಗಿ ಗುರುತಿಸಿಕೊಂಡವರು ಜಿ.ಎಲ್.ಆಚಾರ್ಯರು. ಒಂದು ಕಾರ್ಯಕ್ರಮ ಮಠದಲ್ಲಿ ನಡೆಯುವಾಗ ಬಲರಾಮಾಚಾರ್ಯರು ಬರಲಿಕ್ಕೆ ಅವರಿಗೆ ಆಗಲಿಲ್ಲ. ಆಗ ನಾನು ಅವರ ಹತ್ರ ಏನು ಬರಲಿಲ್ಲ ಅನ್ನುವಾಗ ಅವರು ಈ ಕಾರಣವನ್ನು ಹೇಳಿದರು. ಪುತ್ತೂರಿನಲ್ಲಿ ಜಿ.ಎಲ್.ಆಚಾರ್ಯ ಅವರ ಶತಮಾನದ ಕಾರ್ಯಕ್ರಮದ ಕಾರಣದಿಂದ ನನಗೆ ಬರಲಿಕ್ಕೆ ಆಗಲಿಲ್ಲ ಅನ್ನೋದು. ಆನಂತರದ ದಿನಗಳಲ್ಲಿ ರಾಜೇಂದ್ರ ಕೆಲವರಾಯರು, ಶ್ರೀಪತಿ ಕೆಲವರಾಯರು ಮತ್ತು ನಾನು ಹೀಗೆ ಮಾತಾಡದೇ ಇರುವಾಗ ಖಂಡಿತವಾಗಿ ಜಿ.ಎಲ್.ಆಚಾರ್ಯ ಒಂದು ಕಾರ್ಯಕ್ರಮ ನಮಗೆ ಇಲ್ಲಿ ಮಠದಲ್ಲಿ ಮಾಡಬೇಕು ಮತ್ತು ಅದನ್ನು ಒಂದು ಅರ್ಥಪೂರ್ಣವಾಗಿ ಮಾಡಬೇಕು ಅನ್ನೋದಾಗಿ ನಾವೆಲ್ಲ ತೀರ್ಮಾನಿಸಿದೆವು.
ಎಷ್ಟು ಜನರು ಅದರಲ್ಲಿ ಪಾಲ್ಗೊಳ್ತಾರೆ ಅನ್ನೋದು ಮುಖ್ಯ ಅಲ್ಲ. ಅವರು ಸದಾ ಪ್ರೀತಿಸ್ತಾ ಇದ್ದಂಥ ಒಂದು ಮಠ ಈ ಸನ್ನಿಧಿ ಮತ್ತು ಅವರನ್ನು ಪ್ರೀತಿಸ್ತಾ ಇದ್ದಂಥ ಪೂಜ್ಯ ಕೇಶವಾನಂದ ಭಾರತಿ ಸ್ವಾಮೀಜಿಯವರು ಸರ್ವದಾ ನೆಲೆಸಿರುವಂತಹ ಈ ವಾತಾವರಣದಲ್ಲಿ ಆ ಕಾರ್ಯಕ್ರಮ ಆಗಬೇಕು ಅನ್ನೋದು ನಮ್ಮ ಇಚ್ಛೆ ಆಗಿತ್ತು. ಹಾಗಿರುವಾಗ ಆ ಕಾರ್ಯಕ್ರಮವನ್ನು ಒಂದು ಅರ್ಥಪೂರ್ಣವಾಗಿ ಮಾಡಬೇಕು, ನಾವು ಯಾರನ್ನು ಇದಕ್ಕೆ ಕರಿಬೇಕೆಂದು ಯೋಚಿಸುವಾಗ ನಮಗೆ ಪ್ರಥಮವಾಗಿ ಮನಸ್ಸಿಗೆ ಬಂದು ಡಿ.ವಿ. ಸದಾನಂದಗೌಡರು ಮತ್ತು ಶಕುಂತಲಾ ಶೆಟ್ಟಿಯವರು. ಒಂದು ರೀತಿಯಲ್ಲಿ ಜಿ.ಎಲ್.ಆಚಾರ್ಯ ಯಾವ ವ್ಯಕ್ತಿತ್ವವಿದೆ, ಯಾವ ಆದರ್ಶಗಳಿದೆ, ನಮಗೆ ಅದರ ಪ್ರತಿರೂಪವನ್ನು ಕೂಡ ಇವರಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಶಾಸಕರಾಗಿ ತುಂಬ ಜನಾನುರಾಗಿಯಾಗಿ ಎಲ್ಲರಿಗೂ ದೊರೀತಾ ಇದ್ದಂಥ ಎರಡು ಶಾಸಕರು ಡಿ.ವಿ. ಸದಾನಂದಗೌಡರು ಮತ್ತು ಶಕುಂತಲಾ ಶೆಟ್ಟಿಯವರು. ಅದರಲ್ಲೂ ಡಿ.ವಿ. ಸದಾನಂದಗೌಡರು ಜಿ.ಎಲ್.ಆಚಾರ್ಯ ಅವರೊಂದಿಗೆ ನಿರಂತರವಾದಂತಹ ಸಂಪರ್ಕವನ್ನಿಟ್ಟು ಅವರ ಯಾವ ಶಾಸಕ ಸ್ಥಾನದ ಅವಧಿ ಇದೆ ಆ ಸಂದರ್ಭದಲ್ಲಿ ಈಗಾಗಲೇ ಅವರವರ ಮಾತುಗಳಲ್ಲಿ ತಿಳಿಸಿದಂತೆ ಜಿ.ಎಲ್.ಆಚಾರ್ಯರ ಮಾರ್ಗದರ್ಶನ ಕೂಡ ಪಡೆದುಕೊಂಡವರು. ಹಾಗೆ ನಮ್ಮ ಮಠದ ಅಭಿಮಾನಿ ಶಿಷ್ಯರಾದಂಥ ಅಡ್ವೊಕೇಟ್ ನಾರಾಯಣ ಭಟ್ ಅವರ ಹತ್ರ ನಾನು ಈ ಕಾರ್ಯಕ್ರಮವನ್ನು ನಿಗದಿ ಮಾಡಿದ ಕೂಡಲೇ ಅವತ್ತು ಹೇಳಿದೆ, ಡಿ.ವಿ. ಸದಾನಂದಗೌಡರ ಹತ್ರ ಮಾತಾಡಬೇಕು, ಈ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನೋದಾಗಿ. ಆ ನಂತರದಲ್ಲಿ ನಾನು ಕೂಡ ಮಾತಾಡಿದರೆ ಬಹಳ ಸಂತೋಷದಿಂದ ಅವರು ಬರ್ತೇನೆ ಅನ್ನೋದಾಗಿ ಒಪ್ಪಿಕೊಂಡರು. ಇವತ್ತು ಸಮಯಕ್ಕೆ ಮುಂಚಿತವಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ಅವರ ಮನದ ಮಾತುಗಳನ್ನು, ಅವರ ಮನದ ಆಶಯಗಳನ್ನು ಇಲ್ಲಿ ಅನಾವರಣಗೊಳಿಸಿದ್ದಾರೆ. ಅವರಿಗೆ ಆತ್ಮೀಯವಾಗಿ ಈ ಸಂದರ್ಭದಲ್ಲಿ ಅಭಿನಂದನೆಗಳು ತಿಳಿಸ್ತಾ ಇದ್ದೇನೆ. ಇನ್ನೊಬ್ಬರು ಈಗಾಗಲೇ ಅವರ ಮಾತನ್ನು ಹೇಳಿದ ಹಾಗೆ ಮಠದ ಅಭಿಮಾನಿಗಳು, ಪೂಜ್ಯ ಶ್ರೀಗಳಿಗೂ ಅತ್ಯಂತ ಅಭಿಮಾನಿಗಳಾಗಿದ್ದವರು ಶಕುಂತಲಾ ಶೆಟ್ಟಿಯವರು. ಮತ್ತೆ ಅವರನ್ನು ಸಂಪರ್ಕಿಸಿದಾಗ ಅವರು ಕೂಡ, ಅವರಿಗೆ ಹಲವು ಬಾರಿಯಲ್ಲಿ ಕಾರ್ಯಕ್ರಮ ಇದ್ದರೆ ಏನಾದರೂ ಒಂದು ಕಾರಣದಿಂದ ಅವರಿಗೆ ಬರಲಿಕ್ಕೆ ಆಗ್ತಾ ಇಲ್ಲ. ಈ ಬಾರಿ ಅವರು ಅಂತ ಹೇಳಿದರು, ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು, ನನಗೆ ಬರುವಾಗೆ ಆಗಬೇಕು ಎಂಬುದಾಗಿ. ಖಂಡಿತವಾಗಿಯೂ ಅವರು ಕೂಡ ಅವರ ಮನಸ್ಸಿನ ಹಾಗೆ ಅವರು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೂ ಕೂಡ ನಮ್ಮ ಅಭಿನಂದನೆಗಳು ತಿಳಿಸ್ತಾ ಇದ್ದೇವೆ. ಕಾರ್ಯಕ್ರಮ ಮಾಡಬೇಕು ಅನ್ನುವ ಮನಸ್ಸಿನಲ್ಲಿ ಆ ಸಂಕಲ್ಪ ಬಂದ ಕೂಡಲೇ ನಾನು ಬಲರಾಮಾಚಾರ್ಯರಲ್ಲಿ, ಬಲರಾಮಾಚಾರ್ಯ ಅಂದರೆ ನಮ್ಗೆ ಸ್ವಲ್ಪ ಕಷ್ಟ ಆಗ್ತದೆ, ನಾವು ಬಲರಾಮಣ್ಣ ಅಂತ ಹೇಳ್ಬೋದು. ಅವರಲ್ಲಿ ಈ ವಿಷಯ ತಿಳಿಸಿ ಯಾರು ಸಂಸ್ಮರಣ ಭಾಷಣ ಮಾಡ್ತಾರೆ ಅನ್ನೋದಾಗಿ ಕೇಳಿದಾಗ ಅವರು ನಾರಾಯಣ ಭಟ್ ಅವರ ಹೆಸರನ್ನು ಅವರು ಸೂಚಿಸಿದರು. ನಮಗೂ ಪುರಾಶ್ರಮದಲ್ಲೇ ಅವರನ್ನು ತಿಳಿದು ಬಲ್ಲೆವು ಮತ್ತು ಅವರನ್ನು ನೋಡಿದ್ದೇವೆ ಕೂಡ.
ಖಂಡಿತವಾಗಿಯೂ ಅವರು ಅದಕ್ಕೆ ಸರಿಯಾದ ವ್ಯಕ್ತಿ ಅನ್ನೋದಾಗಿ ಅವರು ಹೇಳಿದ ನೆಲೆಯಲ್ಲಿಯೂ ನಾವು ಕಂಡುಕೊಂಡ ನೆಲೆಯಲ್ಲಿಯೂ ಅವರು ಕೂಡ ಬಂದು ಇವತ್ತು ಆ ಸಂಸ್ಮರಣಾ ಭಾಷಣವನ್ನು ಎಲ್ಲ ರೀತಿಯ ಅವರ ವ್ಯಕ್ತಿತ್ವವನ್ನು ಇಲ್ಲಿ ಹೇಳಿ ಅದನ್ನು ಕೂಡ ನಡೆಸಿಕೊಟ್ಟಿದ್ದಾರೆ. ಅವರಿಗೂ ನಮ್ಮ ಅಭಿನಂದನೆಗಳನ್ನು ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಬಲರಾಮಾಚಾರ್ಯ ದಂಪತಿಗಳು, ಅವರ ಮಕ್ಕಳು, ನಾನು ಆ ಮನೆಯಲ್ಲಿದ್ದು ಪದವಿ ಕಾಲೇಜಿಗೆ ಹೋಗ್ತಾ ಇರುವ ಸಂದರ್ಭದಲ್ಲಿ ಎಲ್ಲ ಸಣ್ಣ ಸಣ್ಣ ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದವರು. ಇವತ್ತು ಅವರು ನೋಡುವಾಗ ನಮಗೂ ತುಂಬ ಆನಂದ ಆಗ್ತಾ ಇದೆ. ಅವರು ಕೂಡ ಈ ಸಂದರ್ಭದಲ್ಲಿ ಇಲ್ಲಿ ಬಂದು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಅಂತೆಯೇ ಈಗಾಗಲೇ ನಾನು ಭಟ್ರು ಹೇಳಿದರು, ನಾನು ಅವರ ಮಗಳು ಜ್ಯೋತಿಯಕ್ಕ ಅವರು, ನಾನು ಬರುವಾಗಲೂ ನನ್ನ ಮನಸ್ಸಿನಲ್ಲಿ ಅದೇ ಆಯಿತು, ಲೀಲಾಕನ ನೋಡಿದಾಗ ಆಗ್ತದೆ ಅಂತ. ಅದನ್ನು ಅವರೇ ಹೇಳಿದರು ಅವರ ಮಾತಿನಲ್ಲಿ. ಅವರು ಮತ್ತು ಗೋಪಾಲಕೃಷ್ಣ ಅವರು ಕೂಡ ಭಾಳ ವರ್ಷದಿಂದ ನಾವು ತಿಳಿದುಕೊಂಡವರು. ಅವರು ಈ ಸಂದರ್ಭದಲ್ಲಿ ಇಲ್ಲಿ ಮಠದ ಮೇಲಿನ ಅಭಿಮಾನದಿಂದ ಈ ಕಾರ್ಯಕ್ರಮದ ಸಲುವಾಗಿ ಇಲ್ಲಿ ಬಂದಿದ್ದಾರೆ. ಅವರಿಗೂ ನನ್ನಂತಹ ಎಲ್ಲ ಅವರ ಅಭಿಮಾನಿ ಬಂಧುಗಳಿಗೆ, ಅವರ ಕುಟುಂಬಸ್ಥರಿಗೆ ಎಲ್ಲರಿಗೂ ಈ ಸಂದರ್ಭದಲ್ಲಿ ಮಾರಾಧಮೂರ್ತಿಗಳ ಅನುಗ್ರಹವನ್ನು ಕಾಂಕ್ಷಿಸ್ತಾ ಇದ್ದೇವೆ. ಈಗಾಗಲೇ ನಾಕಾರಂತರು ಹೇಳಿದ ಹಾಗೆ ಕಾರ್ಯಕ್ರಮ ಬರೇ ಕಾರ್ಯಕ್ರಮವಾಗಿ ಅದು ಮುಗಿಬಾರದು. ಅದರ ನೆನಪಿನಲ್ಲಿ ಒಂದು ಪುಸ್ತಕ ಇರಬೇಕು. ಯಾಕಂದರೆ ಪುಸ್ತಕ.